ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತಿನ ವ್ಲಾಗಲ್ಲಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಹೇಗಾಯಿತು ಅಂತ ತೋರಿಸ್ತೀನಿ. ರಾತ್ರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿರೋ ನನ್ನ ಬರ್ತ್ಡೇ ವೈಬು ಫುಲ್ ಡೇ ಹಾಗೇ ಇತ್ತು. ಮಿಡ್ ನೈಟು ಸರ್ಪ್ರೈಸಿಂಗ್ ಆಗಿ ನನ್ನ ಗಂಡ ನನಗೋಸ್ಕರ ಕೇಕ್ ತಂದಿದ್ರು. ಅದನ್ನು ಸಿಂಪಲ್ಲಾಗಿ ಹನ್ನೆರಡು ಗಂಟೆಗೆ ಕಟ್ ಮಾಡಿದೆ. ನೆಕ್ಸ್ಟ್ ಡೇ ನನ್ನ ಗಂಡ ತಂದು ಕೊಟ್ಟಿರೋ ಹೊಸ ಬಟ್ಟೆನ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಮುಗಿಸ್ಕೊಂಡು ಪಾರು ಫ್ಯಾಮಿಲಿಲಿ ಒಂದು ಬೇಗ್ರೂಟ ಇತ್ತು ಅಂತ ಅಲ್ಲಿಗೆ ಹೋಗಿದ್ವಿ. ಫ್ಯಾಮಿಲಿದೇ ಫಂಕ್ಷನ್ ಆಗಿರೋದ್ರಿಂದ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಐದು ಗಂಟೆ ಹಾಗೆ ಹೊರಟ್ವಿ. ನನ್ನ ಗಂಡ ಮನೆಗೆ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡ್ರೆ ಅದೆಲ್ಲೋ ಕರ್ಕೊಂಡು ಹೊರಟ್ರು. ಫ್ಯಾಮಿಲಿಲಿ ಎಲ್ಲ ಒಟ್ಟಾಗಿ ಏನೋ ಡಿಸೈಡ್ ಮಾಡ್ಕೊಂಡಿದ್ರು. ನಾನು ಇದೆಲ್ಲಿ ಕರ್ಕೊಂಡು ಹೋಗ್ತಿದ್ದಾರೇನೋ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿದ್ದೆ. ನಾನು ನಮ್ಮ ಯಜಮಾನ್ರನ್ನ ಎಷ್ಟೇ ಕೇಳಿದ್ರೂ ಅವ್ರು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಒಂದು ಕ್ಲೂನೂ ಹೇಳಿಲ್ಲ. ಕೇಳಿ ಕೇಳಿ ಸಾಕಾಗ್ಬಿಟ್ಟು ಎಲ್ಲೋ ಒಂದು ಕಡೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ದೆ. ಇದ್ಯಾಕೆ ಈ ಬಿಲ್ಡಿಂಗ್ ಹತ್ರ ನಿಲ್ಲಿಸಿದಾರಲ್ಲ ಅಂತ ನಾನು ಅಂದ್ಕೊಂಡ್ರೆ ಅಲ್ಲಿ ನನ್ನ ಬರ್ತಡೇಗೆ ಬೇಕಾಗಿರೋ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ನಾನು ಈ ಥರದ್ದೆಲ್ಲ ಫಸ್ಟ್ ಟೈಮ್ ಫೇಸ್ ಮಾಡ್ತಿರೋದ್ರಿಂದ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಹೀಗೆ ನನ್ನ ಅವ್ರು ಕರ್ಕೊಂಡು ಹೋಗಿರೋದು ಸಿನಿ ವರ್ಲ್ಡ್ ಮೆಮೊರಿಗೆ. ನಮ್ಮ ಹಾಸನಲ್ಲಿರೋ ಸಿನಿ ವರ್ಲ್ಡ್ ಮೆಮೊರಿನ ಕೇಳಿದ್ದೆ, ಆದರೆ ನಾನೇ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಏನೋ ಒಂಥರ ಸೆಲೆಬ್ರಿಟಿ ಫೀಲ್ ಆಗ್ತಿತ್ತು. ಈ ಸಿನಿ ವರ್ಲ್ಡ್ ಮೆಮೊರಿಲಿ ಇರೋ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಎಂಟರ್ ಆಗ್ತಿದ್ದಂಗೆ ಏನೋ ಒಂಥರ ಹೊಸ ಲುಕ್, ತುಂಬ ಕ್ರಿಯೇಟಿವ್ ಆಗೇ ಇತ್ತು. ಎಂಟರಲ್ಲೇ ಇಷ್ಟೊಂದೆಲ್ಲ ಕ್ರಿಯೇಟಿವಿಟಿ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಈ ಥರ ಹೊಸದಾಗಿ ನೋಡ್ತಾ ಇರೋದ್ರಿಂದ ಮನಸ್ಸಲ್ಲಾಗೋ ಖುಷಿನೇ ಬೇರೆ. ಹಾಗೆ ಡೋರ್ ಓಪನ್ ಮಾಡಿಕೊಂಡು ಒಳಗಡೆ ಹೊರಟ್ರೆ ತುಂಬಾ ಸಖತ್ತಾಗಿ ಡೆಕೋರೇಟ್ ಮಾಡಿದರು. ನನ್ನ ಗಂಡ ಅಂತೂ ಇಷ್ಟೊಂದೆಲ್ಲ ಥಿಂಕ್ ಮಾಡಿ ನನಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಅವರು ನನ್ನನ್ನು ಕರ್ಕೊಂಡು ಒಳಗಡೆ ಹೊರಟರು.
ಪ್ರೀತಿ ಎಂಬ ಮುತ್ತಿನ
ಏ ಎಕ್ಸ್ಪ್ರೆಷನ್ನು.
ಒಳಗಡೆ ಹೋದ್ಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ಅದನ್ನು ನಾನು ಎಕ್ಸ್ಪೆಕ್ಟೂ ಮಾಡಿರಲಿಲ್ಲ. ತುಂಬ ಸುಂದರವಾದ ಕೇಕ್ ಕೂಡ ನನ್ನ ಮುಂದೆ ಇತ್ತು. ಆ ಕ್ಷಣಕ್ಕೆ ನನ್ನ ಮುಖದಲ್ಲಿ ಮೂಡಿರೋ ಸ್ಮೈಲು ನಾನು ಅಲ್ಲಿಂದ ಬರೋವರೆಗೂ ಹಾಗೇ ಇತ್ತು. ಒಂದು ಫಂಕ್ಷನಲ್ಲಿ ನಾವೇ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಅಂದಾಗ ನಮಗೇ ಗೊತ್ತಿಲ್ಲದೆ ನಾವು ಮೈ ಮರ್ತು ಬಿಡ್ತೀವಿ. ನನಗೂ ಅದೇ ಫೀಲ್ ಆಯಿತು. ಹಾಗೆ ಕೇಕೆಲ್ಲ ಕಟ್ ಮಾಡಿಕೊಂಡು ನನ್ನ ಗಂಡನಿಗೆ ಕೇಕ್ ತಿನ್ನಿಸ್ದೆ. ನನ್ನ ಮುಖದಲ್ಲಿದ್ದ ನಗು ನೋಡಿ ನನ್ನ ಗಂಡ ತುಂಬಾ ಖುಷಿಪಟ್ಟರು. ನನ್ನ ಹತ್ರ ಬಂದು ಬಂದು ನಿನಗೆ ಖುಷಿನಾ ಖುಷಿನಾ ಅಂತ ಕೇಳ್ತಾಯಿದ್ರು. ಹಾಗೆ ಕೇಕೆಲ್ಲ ತಿನ್ಸಾದ್ಮೇಲೆ ಇಬ್ಬರು ಫೋಟೋ ತಕ್ಕೊಂಡ್ವಿ. ನನಗಾಗ್ತಿರೋ ಖುಷಿನ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಒದ್ದಾಡ್ತಿದ್ದೆ.
ಅದಾದಮೇಲೆ ಪಾರು, ಅಮ್ಮ, ಬಾವಂಗೆಲ್ಲ ಕೇಕ್ ತಿನ್ನಿಸಿ ನಾವು ಫೋಟೋ ತಕ್ಕೊಂಡ್ವಿ. ಇಷ್ಟು ಚೆನ್ನಾಗಿರೋ ಅರೇಂಜ್ಮೆಂಟಲ್ಲಿ ಡಾನ್ಸ್ ಮಾಡದೇ ಇದ್ದರೆ ಹೇಗೆ ಹೇಳಿ? ಹಾಗಾಗಿ ಗೊತ್ತಿಲ್ಲದೆ ಇದ್ರೂ ನಾನು ನನ್ನ ಗಂಡ ಎರಡು ಸ್ಟೆಪ್ ಹಾಕಿದ್ವಿ. ನಮ್ಮ ನಿಧಿಗೆ ತುಂಬಾ ಶೈ ನೇಚರ್, ಆದರೂ ಇವತ್ತು ನನ್ನ ಒತ್ತಾಯಕ್ಕೆ ಡಾನ್ಸ್ ಮಾಡಿದರು. ಆದರೆ ನಮ್ಮ ಭಾವ ಹಾಗಲ್ಲ, ಅವರಿಗೆ ಡಾನ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ ನೋಡಿ. ಮತ್ತು ನನ್ನ ಗಂಡ ಡಾನ್ಸ್ ಮಾಡೋಕ್ಕೆ ಕೊರಿಯೋಗ್ರಫಿನೂ ನನ್ನ ಭಾವನೇ ಮಾಡಿದ್ದು. ಸಾಂಗ್ ಕೇಳಿಕೊಂಡು ಜೋಶಲ್ಲಿದ್ದಿದ್ದು ನಮ್ಮ ಭಾವ ಸೂಪರಾಗಿ ಸ್ಟೆಪ್ ಹಾಕಿದ್ರು. ಆರುಗೂ ಅವರೇ ಸ್ಟೆಪ್ ಹೇಳ್ಕೊಂಡು ಫುಲ್ ಫನ್ ಮಾಡ್ತಿದ್ರು. ಅವರಿಬ್ಬರು ಡಾನ್ಸ್ ಆದಮೇಲೆ ನಮ್ಮ ಮಕ್ಕಳ ಡಾನ್ಸ್. ಊಟ ಮುಗಿಸಿರೋದ್ರಿಂದ ಯಾರಿಗೂ ಊಟ ಮಾಡೋ ಮನಸ್ಸಿರಲಿಲ್ಲ. ಫ್ಯಾಮಿಲಿಗೆ ಬರ್ತ್ಡೇ ಟ್ರೀಟ್ ಕೊಡ್ಸೋಣ ಅಂತ ಹೇಳಿ ನಾವು ಲಸ್ಸಿ ಪ್ಲಸ್ಸಿಗೆ ಹೋದ್ವಿ. ನಾನು ಪಾರು ರಾಯಲ್ ಫಲೂದ ತಗೊಂಡ್ವಿ. ಇತಿ, ಅಮ್ಮ, ಭಾವ ಹಾಗೆ ಲೈಟಾಗಿ ಜ್ಯೂಸ್ ಕುಟ್ಕೊಂಡ್ರು. ನನಗೆ ಪಾರುಗೆ ಜ್ಯೂಸ್ಗಿಂತ ಐಸ್ ಕ್ರೀಮ್ಸು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಹಾಗೆ ಲೈಟಾಗಿ ಜ್ಯೂಸ್ ಕುಟ್ಕೊಂಡು ಮನೆಗೆ ಹೊರಟ್ವಿ. ಇದಿಷ್ಟು ನನ್ನ ಬರ್ತ್ಡೇ ಸೆಲೆಬ್ರೇಷನ್ಸ್ ವ್ಲಾಗ್. ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ತುಂಬ ಹೃದಯದಿಂದ ಹಾರೈಸಿ. ಧನ್ಯವಾದಗಳು.